ಅದು ಮಾರ್ಕೆಟಿಂಗ್ ಭಾಳ ಕಾಸ್ ಕಾಸ್ಟ್ಲಿ ಬೀಳಕತ್ರಿ. ಇಪ್ಪತ್ತು ನಾಲ್ಕುನೂರು ರೂಪಾಯಿ ಚೀಲ ತಂದು ಇಳ್ಸಾಕತ್ತಾರ ನಮ್ಗೆ. ಅಂದ್ರೆ ನಲ್ವತ್ತು ಎಂಟುನೂರು ರೂಪಾಯಿ ಪ್ಯಾಕೆಟ್ ಕ್ವಿಂಟಲ್ ಬೀಳಕೈತಿ.
ಹ್ಞೂ ಹ್ಞೂ
ಅದನ್ನೆಲ್ಲ ಲೆಕ್ಕ ಹಾಕಿದಾಗ ನಮ್ಗೆ ಅಷ್ಟು ಅದು ರಿಸಲ್ಟ್ನು ಕೊಡ್ತೆ, ರಿಸಲ್ಟ್ ಕೊಡಲಿಲ್ಲ ಅನ್ನಂಗಿಲ್ಲ, ಸ್ವಲ್ಪ ಕಮ್ಮಿ ಕೊಡ್ತಿ. ಮುಂದೆ ನಮ್ಗೆ ಖರ್ಚು ಭಾಳ ಆಕತಿ.
ಹ್ಞೂ
ಅದಕ್ಕೆ ಒಂದು ಯಾವ ಲೆವೆಲ್ಗೆ ಅಂದ್ರೆ ಪೀಡ ಬೇಡ ಅನ್ನೋ ಲೆಕ್ಕಕ್ಕೆ ಬಿಟ್ಟಿವಿ.
ಹ್ಞೂ ಹ್ಞೂ
ಬರೇ ಒಂದು ಕಾಳಿನ ಮ್ಯಾಗ ಹೊಂಟ್ವಿ, ಕಾಳಿನ ಮ್ಯಾಗ ಹೊಂಟ್ಲಿ ಅದು ಒಂದು ಸ್ವಲ್ಪ ನಮ್ಗೆ ತಟ ಸಿಡ್ಯಾಕತ್ತಿ, ಮರಿ ಜಲ್ದಿ ಬರಲಿಲ್ಲ.
ಹ್ಞೂ
ಅರ್ಥ ನೋಡ್ದಂದ್ರೆ ಅದು ನಮ್ಗೆ ಇಲ್ಲಿ ಯಾವ್ದೋ ತಕ ಗುಳಿನ ಕಪ್ ಅಂತೇಳಿ ಅವರು ಫೀಲ್ಡ್ನವ್ರು ಪರಿಚಯ ಆದ್ರು. ಆ ನಂತರ ಅದ್ರ ನಾವು ಯಾವ ಕ್ವಾಲಿಟಿ ಅಂತ ನೋಡ್ಕೊಂಡು ಕೇಸಿಂದ ಒಂದು ಬೀಡ್ ಹಾಕಿವಿ, ನಮ್ಗೆ ಚಲೋ ರಿಸಲ್ಟ್ ಕುಂತಿ. ನಾವೀಗ ಅದನ್ನು ಉಪಯೋಗ ಮಾಡ್ತೀವಿ, ಬೇರೆ ಕಡೆ ಅಂತೂ ಉಪಯೋಗ ಮಾಡಂಗಿಲ್ಲ.
ಹ್ಞೂ ತೂಕದ ಹೆಂಗೆ ಹೆಂಗೆ ಬರುತ್ತೆ ಅಣ್ಣ ಫೀಡ್ ಅದು?
ತೂಕ್ರಿ ಈಗ ಬಂದ ಮರಿ ಭಾಳ ನಾವು ಎರಡೂವರೆಯಿಂದ ಹಿಡಿದು ಮೂರು ತಿಂಗಳ ಮಟ್ಟ ಮರಿ ತಂದಿರ್ತೀವಿ ನಾವು.
ಹಾಂ ರೀ.
ನಮಗೆ ಹೆಚ್ಚಾನ ಸಿಗೋದೇ ಎರಡೂವರೆ ತಿಂಗಳ ಮೂರು ತಿಂಗಳು ಮರಿ. ಅದ್ರ ಮ್ಯಾಗಂತೂ ನಾವು ಮರಿನೇ ತರಂಗಿಲ್ಲ. ತಂದಾಗ ಎವರೇಜ ಹದಿನೈದು ಹದಿನಾರು ಇರ್ತಾವೆ ರೀ ಅವು ಮರಿಗಳು. ಇಪ್ಪತ್ತು ಕೆ ಜಿ ಮರಿ ಸಿಗಂಗೇ ಇಲ್ಲ ನಮ್ಗೆ ಅವು.
ಹಾಂ ರೀ. ಹ್ಞೂ
ಅದು ಒಂದು ತಿಂಗಳ ಮಟ್ಟ ತೂಕ ಮಾಡಂಗಿಲ್ಲ ರೀ ನಾವು. ಮುಂದೆ ಒಂದು ತಿಂಗ್ಳು ಬಿಟ್ಟು ಒಂದು ತೂಕ ಮಾಡೀವಿ ಅಂದ್ರೆ ಒಂದು ತಿಂಗಳಿಗೆ ನಾನು ಒಂದು ಎರಡು ಸಲ ಚೆಕ್ ಮಾಡಿದ್ದೆ ಅಂದ್ರೆ ಒಂದು ತಿಂಗಳಿಗೆ ಎಂಟು ಕೆ ಜಿ ಬೀಳತ್ತೆ ರೀ ಮರಿ.
ಹ್ಞೂ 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 ಒಂದು ತಿಂಗಳಿಗೆ ಎಂಟು ಕೆ ಜಿ ರೀ?
ಒಂದು ತಿಂಗಳಿಗೆ ಎಂಟು ಕೆ ಜಿ ಬೀಳತ್ತೆ ರೀ. ಅದು ಎಂಟು ಕೆ ಜಿ ಹೆಂಗೆ ಬೆಳೀತು ಅಂದ್ರೆ ಒಂದು ಐವತ್ತು ಮರಿ ಒಳಗೆ ಒಂದು ಇಪ್ಪತ್ತು ಮೂವತ್ತು ಮರಿ ಬೆಳೀತೈತೆ ರೀ.
ಹ್ಞೂ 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 ಹ್ಞೂ
ಹಂಗೆ ಆಲ್ ಎವರೇಜ್ನ ಒಂದು ಆರರಿಂದ ಏಳು ಕೆ ಜಿ ಮಟ್ಟ ಕುಂದಿರುತ್ತೆ ರೀ. ಚಲೋ ತಂಗ ನಾವು ಅದ್ರೊಳಗೆ ಮೇಂಟೆನೆನ್ಸ್ ಮಾಡ್ಕೊಂಡೆ ಅಂದ್ರೆ ಪ್ರತಿ ತಿಂಗಳು ಕುಂದಿರತ್ತೆ ರೀ ಅದು.
ಪ್ರತಿ ತಿಂಗಳು ರೀ? ಹ್ಞೂ.